ಕಿಪ್ಪಿ, ಏನ್ ಕಿಪ್ಪಿ, ನೀನೇನು ಅನ್ಕೊಂಡಿದ್ನಲ್ಲ ಕಿಪ್ಪಿ, ಏನೇ ಕಿಪ್ಪಿ ಲೇ, ಮೂರ್ ಮೂರ್ ಜನ ಕಾನ್ಫರೆನ್ಸ್ ಕಾಲಾಗೆಲ್ಲ ಮಾತಾಡಿದೆಲ್ಲ ಹೇಳ್ತಾ ಇದ್ದೀಯ ನೀನು. ಅಲ್ಲ, ಏನು ಕೇಳ್ಬೇಕಾಯ್ತು ನೀನು? ಅಲ್ಲ, ಮೂರ್ ಮೂರ್ ಜನ ನೀನ್ ಹೇಳ್ತಾ ಇಲ್ವಾ ಕಾನ್ಫರೆನ್ಸ್ ಕಾಲಲ್ಲಿ ಹೇಳ್ತಾ ಇದೀಯಾ? ಏ ದಚ್ಚು, ಏ ಸುಮ್ನೆ ಇರೋ, ಅವೆಲ್ಲ ಮಾತಾಡ್ತಿಲ್ಲ ಲೇ ಕಿಪ್ಪಿ. ನಿನ್ ಬಗ್ಗೆ ನಾನು ಏನು ಅನ್ಕೊಂಡಿದ್ದೆ, ತುಂಬಾ ಹಾರ್ಟ್ ಅಲ್ಲಿ ಕಂಡಿದ್ದೆ ನಿನ್ನ ನಾನು. ಏನಕ್ಕೆ ಈ ತರ ಎಲ್ಲ ಮಾಡ್ತಾ ಇದೀಯ ನೀನು? ನಾನು ಎಷ್ಟು ಅಂತ ಲವ್ ಮಾಡ್ಬೇಕು ನಿನ್ನ? ಅಲ್ವೇಲೆ ಅವ್ನು ಯಾರೋ ಅಲ್ಲುಬ್ಬ ಬರ್ತಾನೆ, ಕಿಪ್ಪಿ ನೀನಂದ್ರೆ ನಂಗೆ ತುಂಬಾ ಇಷ್ಟ ಅಂತಾನೆ. ಅವೆಲ್ಲ ಬೇಕೇನು ನಿನ್ಗೆ ಲೇ? ಇಲ್ಲ ಐತೆ ಕಣೆ ಲೇ, ನಾನು ಕಣೆ ಅವಾಗಿಂದ ನೀನ್ ಲವ್ ಮಾಡ್ತಾ ಇರೋದು. ಮುತ್ತು ಗಿತ್ತು ಅವೆಲ್ಲ ಬೇಕಾಗಿಲ್ಲ, ಓಪನ್ ಆಗಿ ಹೇಳ್ತಾ ಇದೀನಿ. ನಾನು ಇದ್ದೀನಿ ನಿನ್ಗೆ ಅಷ್ಟೇ, ನನಗೆ ನೀನಂದ್ರೆ ಅಷ್ಟೇ ಇಷ್ಟ ಕಣೆ. ನೋಡಿ, ನನ್ಗೆ ಎಷ್ಟು ಇಷ್ಟ ಅಲ್ಲಿ ನೀನು ನಂಗೆ ಇಷ್ಟ ಅಷ್ಟೇ ಕಣೆ. ನೀನಂದ್ರೆ ನನ್ನ ಪ್ರಾಣ ಕಣೆ, ನೀನಂದ್ರೆ ನನ್ನ ಜೀವ ಕಣೆ ಲೇ ಕಿಪ್ಪಿ. ನಾನು ನಿನ್ನೆಷ್ಟು ಇಷ್ಟ ಪಡ್ತಾ ಇದ್ದೀನಿ ಗೊತ್ತಾ? ಎಷ್ಟು ಅಂತ ಮಾತಾಡೋಣ ನಿನ್ ಬಗ್ಗೆ ಹೇಳಿ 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 ಸಾಕಾಗೋಗ್ಬಿಟ್ಟಿದ್ದೀನಿ ಕಿಪ್ಪಿ. ಅರ್ಥ ಮಾಡ್ಕೊಳ್ಳಿ ನೋಡು, ಎಂಜಿಲ್ ಮುಗಿಯಕ್ಕೂ ಎಂಜಿಲ್ ಬರ್ತಾ ಇಲ್ಲ ಕಣಲಿ ಕಿಪ್ಪಿ. ಕಿಪ್ಪಿ ಇಲ್ಲ ನೋಡಿ, ಇಲ್ಲಿದ್ಯಾ ಕಣೆ, ಆಟಲ್ಲಿದ್ಯಾ ಕಣೆ, ಇಲ್ಲಿ ಆಟಲ್ಲಿ ಆಟೆ ನೀನು. ಇಲ್ಲ ನೋಡಿ, ಈ ಮಣಿ ನಿನ್ಗೋಸ್ಕರ ತಾಣೆ ಕಣೆ, ನಿನ್ಗೋಸ್ಕರ ನಮ್ ಕಿಪ್ಪಿ ಮಣಿ ಅಂತ ತಾಣಿನಿ ಕಣಲಿ. ಪ್ಲೀಸ್ ಕಣೆ ಕಿಪ್ಪಿ, I love you ಕಿಪ್ಪಿ, ನೀನು ನಂಗೆ ಇಷ್ಟ ಕಣಲಿ. ತುಂಬಾ ಜನ ನಿನ್ನ ನಿನ್ ಬಗ್ಗೆ ಏನೋ ಕೆಟ್ಟ ಕೆಟ್ಟ ಮಾತಾಡ್ತಾರೆ, ಮಾತಾಡಲ್ಲ ಮಾತಾಡ್ಕೊಳ್ಳಿ ಕಿಪ್ಪಿ, ಪ್ಲೀಸ್ ಕಣೆ ಕಿಪ್ಪಿ, I love you ಕಿಪ್ಪಿ. ನಾನು ನಿನ್ ಬಗ್ಗೆ ಕಿಪ್ಪಿ, ಏನ್ ಕಿಪ್ಪಿ, ಏನೋ ಅನ್ಕೊಂಡಿದ್ನಲ್ಲ ಕಿಪ್ಪಿ, ಏನೇ ಕಿಪ್ಪಿ ಲೇ, ಮೂರ್ ಮೂರ್ ಜನ ಕಾನ್ಫರೆನ್ಸ್ ಕಾಲಾಗೆಲ್ಲ ಮಾತಾಡಿದೆಲ್ಲ ಹೇಳ್ತಾ ಇದ್ದೀಯ ನೀನು. ಅಲ್ಲ, ಏನು ಕೇಳ್ಬೇಕಾಯ್ತು ನೀನು? ಅಲ್ಲ, ಮೂರ್ ಮೂರ್ ಜನ ನೀನ್ ಹೇಳ್ತಾ ಇಲ್ವಾ ಕಾನ್ಫರೆನ್ಸ್ ಕಾಲಲ್ಲಿ ಹೇಳ್ತಾ ಇದೀಯಾ? ಏ ದಚ್ಚು, ಏ ಸುಮ್ನೆ ಇರೋ, ಅವೆಲ್ಲ ಮಾತಾಡ್ತಿಲ್ಲ ಲೇ ಕಿಪ್ಪಿ. ನಿನ್ ಬಗ್ಗೆ ನಾನು ಏನು ಅನ್ಕೊಂಡಿದ್ದೆ, ತುಂಬಾ ಹಾರ್ಟ್ ಅಲ್ಲಿ ಕಂಡಿದ್ದೆ ನಿನ್ನ ನಾನು. ಏನಕ್ಕೆ ಈ ತರ ಎಲ್ಲ ಮಾಡ್ತಾ ಇದೀಯ ನೀನು? ನಾನು ಎಷ್ಟು ಅಂತ ಲವ್ ಮಾಡ್ಬೇಕು ನಿನ್ನ? ಅಲ್ವೇಲೆ ಅವ್ನು ಯಾರೋ ಅಲ್ಲುಬ್ಬ ಬರ್ತಾನೆ, ಕಿಪ್ಪಿ ನೀನಂದ್ರೆ ನಂಗೆ ತುಂಬಾ ಇಷ್ಟ.